ಏನಿಲ್ಲ ಅಣ್ಣ, ಚೆನ್ನಾಗಿದೆಯಲ್ಲ ಅಣ್ಣ, ಹೀರೋ ಇದ್ದಂಗೆ ಇದೆಯಲ್ಲ ಅಣ್ಣ, ಇನ್ನೇನು ಬೇಕಣ್ಣ? ಹಿಂಗೆ ಮಾಡೋಣ ಬಾರಣ್ಣ, ನೀನೇನು ಲೇ ಹೆದರ್ಬಾರ್ದು. ಬನ್ನಿ ಸಿಸ್ಟರ್, ಏನಿಲ್ಲ ಬನ್ನಿ.
ನಾವು ಕಾಲೇಜ್ ಬಂದಿರೋದು ಯಾರಿಗೂ ಗೊತ್ತಿಲ್ಲ.
ನಾವು ಹೇಳಲ್ಲ. ಸಿಸ್ಟರ್ ಒಂದು ನಿಮಿಷ, ಸಿಸ್ಟರ್ ಬರ್ತಿಲ್ಲ, ರೆಸ್ಪಾನ್ಸ್ ಇಲ್ಲ. ಸಿಸ್ಟರ್ ಒಂದು ನಿಮಿಷ, ಕನ್ನಡ ಬರುತ್ತಲ್ವಾ? ಕನ್ನಡ ಬರಲ್ವಾ? ಬರಲ್ವಾ ಕನ್ನಡ? ಸಿಸ್ಟರ್ ಒಂದು ನಿಮಿಷ, ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ವಿ. ಏನಿಲ್ಲ, ಒಂದು ತ್ರೀ ಫೋಟೋಸ್ ತೋರಿಸ್ತೀವಿ ಲೆಜೆಂಡ್ಸ್ದು, ಯಾರು ಅಂತ ಕಂಡುಹಿಡಿಬೇಕು. ಏನಿಲ್ಲ ಸಿಸ್ಟರ್. ಏನಿಲ್ಲ ಅಣ್ಣ, ಚೆನ್ನಾಗಿದೆಯಲ್ಲ ಅಣ್ಣ, ಹೀರೋ ಇದ್ದಂಗೆ ಇದೆಯಲ್ಲ ಅಣ್ಣ, ಇನ್ನೇನು ಬೇಕಣ್ಣ? ಆನಿಕ್ಕಿದ್ಯಾ? ಏಯ್ ಬಾ, ಹಿಂಗೆ ಮಾಡೋಣ ಬಾರಣ್ಣ, ನೀನೇನು ಲೇ ಹೆದರ್ಬಾರ್ದು. ಅಣ್ಣ ಏನಿಲ್ಲ, ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಿದ್ವಿ. ಏನು ಅಂದರೆ, ನಾವು ಒಂದು ಮೂರು ಜನ ಲೆಜೆಂಡ್ ಫೋಟೋ ತೋರಿಸ್ತಿದ್ದೆ, ಸ್ವತಂತ್ರ ಹೋರಾಟಗಾರರು, ಯಾರು ಅಂತ ಕಂಡುಹಿಡಿಬೇಕು. ಕಂಡುಹಿಡಿತೀರಾ? ನೋಡಿ, ಯಾರು ಇವರು? ಗೊತ್ತಾಗ್ತಿಲ್ವಾ?
ಏನು ಉಪ್ಪೇನ ಜುಟ್ಬಿಟ್ಟವ್ರೆ.
ನೋಡಿ ಯಾರು ಹೇಳಿ ನೋಡಿ, ಎಷ್ಟು ಚಿಕ್ಕ ವಯಸ್ಸದು ಫೋಟೋ, ಯಾರು ಅಂತ ಹೇಳ್ಬೇಕು. ಫೇಮಸ್ ಹೋರಾಟಗಾರರವರು.
ಯಾರು ಅಂತ
ಯಾರು ಇರ್ಬೋದು ಹೇಳಿ.
ಅಂದಾಜೆ ಸಿಗ್ತಿಲ್ವಲ್ಲ, ಫೇಸೇ ನೋಡಿಲ್ಲ ನಾನು, ಇವತ್ತೇ ಫಸ್ಟ್ ನೋಡ್ತಿರೋದು.
ಓಕೆನಾ, ಇನ್ನೊಂದು ಫೋಟೋ ತೋರಿಸ್ತೀನಿ. ಇವ್ರು ಯಾರು?
ವಲ್ಲಭಾಯ್ ಪಟೇಲ.
ಏನಣ್ಣ ಹಿಂಗೆ ಹೇಳ್ಬಿಡ್ತೀರಿ? ನೋಡಿ ಕರೆಕ್ಟಾಗಿ ಹೇಳಿ ಯಾರು?
ಲಾಲ್ ಬಹದ್ದೂರ್ ಶಾಸ್ತ್ರಿನ.
ಸಾರ್ವರ್ಕರ್ ಅವರು.
ಸಾವರ್ಕರ್.
ಹಾಂ, ಇವ್ರು ಯಾರು? ಇವ್ರು ಯಾರು?
ಲಾಲ್ ಬಹದ್ದೂರ್ ಶಾಸ್ತ್ರಿ.
ಅಲ್ಲ, ಬಾಲ್ ಗಂಗಾಧರ್ ತಿಲಕ್.
ಹಾಂ.
ಇವ್ರದ್ದೇನು ಹೇಳಿ ಫೇಮಸ್ಸು? ಇವ್ರು ಎಂತಕ್ಕೆ ಫೇಮಸ್ಸು ಅಂತ?
ನಮಗೆ ಗೊತ್ತಿಲ್ಲ.
ಇವತ್ತೇನು ನಾವು ಗಣೇಶ ಹಬ್ಬ ಮಾಡ್ತಾ ಇದೀವಿ, ಅದಕ್ಕೆ ಮುಖ್ಯ ಬುನಾದಿ ಹಾಕಿದ್ದೆ ಇವರು.
ಹೌದಾ?
ಹಾಂ, ಹಾಗಾಗಿ thank you ಅಣ್ಣ.
ಏನು ಅತ್ತೇನಿಲ್ಲ, ಇದು ತಿಳ್ಕೊಂಡಂಗಾಯ್ತು.
ಅದೇ ಅದೇ ಸರಿ ಅಣ್ಣ. ಏನಿಲ್ಲ, ಒಂದು ವಿಡಿಯೋ ಮಾಡ್ತಿದ್ದೀವಿ, ಒಂದು ಮೂರು ಜನ ಫೋಟೋ ತೋರಿಸ್ತೀವಿ, ಯಾರು ಅಂತ ಕಂಡುಹಿಡಿಬೇಕು ಅಷ್ಟೇ, ಸರಿನಾ? ಸ್ವಾತಂತ್ರ್ಯ ಹೋರಾಟಗಾರರು. ನಿಮ್ಮ ಹೆಸರು?
ಕೃಷ್ಣ ಅಂತ.
ಕೃಷ್ಣ ಅಂತನಾ? ಏನಿಲ್ಲ, ಒಂದು ಮೂರು ಜನ ಫೋಟೋ ತೋರಿಸ್ತೀನಿ, ಯಾರು ಅಂತ ಅವ್ರು ಕಂಡುಹಿಡಿಬೇಕು, ಸರಿನಾ? ಯಾರು ಅಣ್ಣ ಇವರು?
ಯಾರು ಗೊತ್ತಾಗ್ತಿಲ್ಲಲ್ಲ.
ನಿಂಗೆ ಗೊತ್ತಾಯ್ತಾ? ನೀವು ಹೇಳ್ತೀರಾ?
ಗೊತ್ತಿಲ್ಲ.
ನೋಡಿ, ಫೇಮಸ್ ಹೋರಾಟಗಾರರವರು, ಕಂಡುಹಿಡಿಬೇಕು ಯಾರು ಅಂತ. ಗೊತ್ತಾಗ್ಲಿಲ್ಲ?
ಯೋಯೋ ಫೋಟೋ ಹಾಕಿದ್ದೀರಾ?
ಇವ್ರು ಯಾರು ಹೇಳಿ?
ಇವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅಲ್ಲ ಅಲ್ಲ, ಸಾರಿ.
ನಿಮ್ಗೆ ಗೊತ್ತಾ? ಗೊತ್ತಿಲ್ವಾ? ಹೋರಾಟಗಾರರು, ಫೇಮಸ್ ಹೋರಾಟಗಾರರು.
ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ವಾ? ಹೋಗ್ಲಿ, ಇವ್ರು ಯಾರು ಹೇಳಿ?
ಲಾಲಾ ಲಜಪತ್ ರಾಯ್.
ಅಲ್ಲ ಅಣ್ಣ.
ಬಾಲಗಂಗಾಧರ್ ತಿಲಕ್.
ಹಾಂ ಅಣ್ಣ, ಬಾಲಗಂಗಾಧರ್ ತಿಲಕ್ ಅವರು. ಸರಿ ಅಣ್ಣ, thank you ಅಣ್ಣ. Thank you ಅಣ್ಣ.
ಬ್ರೋ, ಒಂದು ನಿಮಿಷ, ಒಂದು ನಿಮಿಷ. ನಮ್ದೇನಿಲ್ಲ, ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದೀವಿ. ಸ್ವಾತಂತ್ರ್ಯ ದಿನಾಚರಣೆ ಬರ್ತಿದೆಯಲ್ಲ, ಅದಕ್ಕೆ ಮೂರು ಲೆಜೆಂಡ್ ಫೇಮಸ್ ಹೋರಾಟಗಾರರ ಫೋಟೋ ತೋರಿಸ್ತೀನಿ. ಅವ್ರು ಯಾರು ಅಂತ ಕಂಡುಹಿಡಿಬೇಕಷ್ಟೇ, ಸರಿನಾ? ಯಾರು ಹೇಳಿ ನೋಡಿ. ಗೊತ್ತಾಗ್ತಿಲ್ವಾ? ಫೇಮಸ್ ಹೋರಾಟಗಾರರವರು.
ಇಲ್ಲ ಬ್ರೋ.
ಗೊತ್ತಾಗ್ತಿಲ್ವಾ? ಹೋಗ್ಲಿ, ಇವ್ರು ಯಾರು ನೋಡಿ.
ಜವಾಹರ್ಲಾಲ್ ನೆಹರು.
ಇಲ್ಲ ಇಲ್ಲ ಇಲ್ಲ.
ಗೊತ್ತಿಲ್ಲ ಬ್ರೋ.
ಇವ್ರು ಹೇಳಿ.
ಅಷ್ಟೆಲ್ಲ
ಇವರು ಗೊತ್ತಾಗ್ತಿಲ್ಲ ಬ್ರೋ. ಸರಿ, ಗೊತ್ತಿದ್ರೆ ಕಮೆಂಟ್ ಮಾಡಿ ಎಲ್ಲ. ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದೀವಿ. ಸ್ವಾತಂತ್ರ್ಯ ದಿನಾಚರಣೆ ಬರ್ತಿದೆಯಲ್ಲ, ಏನಿಲ್ಲ, ನಾರ್ಮಲ್ ವಿಡಿಯೋ, ಏನಿಲ್ಲ. ಮೂರು ಬನ್ನಿ ಸಿಸ್ಟರ್, ಏನಿಲ್ಲ, ಬನ್ನಿ.
ನಾವು ಕಾಲೇಜ್ ಬಂದಿರೋದು ಯಾರಿಗೂ ಗೊತ್ತಿಲ್ಲ.
ನಾವು ಹೇಳಲ್ಲ. ಏನಿಲ್ಲ, ಮೂರು ಫೇಮಸ್ ಹೋರಾಟಗಾರರ ಫೋಟೋ ತೋರಿಸ್ತೀವಿ, ಯಾರು ಅಂತ ಕಂಡುಹಿಡಿಬೇಕಷ್ಟೇನಾ? ಓಕೆನಾ? ನೋಡಿ, ಯಾರು?
ಯಾರೇ ಇದು?
ಗೊತ್ತಾಗ್ತಿಲ್ವಾ?
ಗೊತ್ತಿಲ್ಲ.
ನೋಡಿ, ಯಾರು ಹೇಳಿ ಕರೆಕ್ಟಾಗಿ. ಫೇಮಸ್.
ಭಗತ್ ಸಿಂಗ್.
ಓ ರೈಟ್. ನೆಕ್ಸ್ಟ್ ಇವ್ರು ಯಾರು ಹೇಳಿ.
ಇವರು ಲೈಕ್ ಇಲ್ಲ, ಇದು ಯಾವುದೋ ಲೆಸನ್ ಅಲ್ಲಿ ಇತ್ತು ಕಣೆ. ನಂಗೆ ಗೊತ್ತಿಲ್ಲ. ಅದೇನೋ ಇವರು ಸಮಥಿಂಗ್ ಗೊತ್ತಾಗ್ತಿಲ್ಲ.
ನೀವು ಹೇಳೋದಾ?
ನಂಗೆ ಗೊತ್ತಿಲ್ಲ.
ಗೊತ್ತಾಗ್ತಿಲ್ವಾ? ಹೋಗ್ಲಿ, ಇವರು?
ತಿಲಕ್ ಸಮಥಿಂಗ್.
ಕರೆಕ್ಟ್. ಇವ್ರು ಏನು ಫೇಮಸ್, ಏಂತಕ್ಕೆ ಫೇಮಸ್ ಅಂತ ಹೇಳ್ತೀರಾ?
ಇವರು ಅದೇನೋ ಮಾಡಿದ್ರು.
ಏನ್ ಮಾಡಿದ್ರು? ಹೋರಾಟಗಾರರು, ಓಕೆ.
ಹೋರಾಟಗಾರರು.
ಅದ್ರ ಜೊತೆ ಏನೋ ಒಂದು.
ಆಮೇಲೆ
ನಾವೀಗ ಇವತ್ತೊಂದು ಸೆಲೆಬ್ರೇಷನ್ ಮಾಡ್ತಾ ಇದೀವಿ, ಅದಕ್ಕೆಲ್ಲ ಮುಖ್ಯ ಕಾರಣ ಇವರೇ. ನಿಯರ್ ಬೈ ಇದೆ, ಇವಾಗ ಹಬ್ಬ ಇದೆ ಒಂದು. ಏನ್ ಹಬ್ಬ ಹೇಳಿ? ನಿಯರ್ ಬೈ ಹಬ್ಬ ಇದೆ.
ಸ್ವಾತಂತ್ರ್ಯ ದಿನಾಚರಣೆ.
ಅಲ್ಲ, ಅದು ಓಕೆ, ಅದಕ್ಕೂ ಮುಖ್ಯ ಕಾರಣ ಇವರೇನೆ. ಇನ್ನೊಂದು, ಗಣೇಶ ಹಬ್ಬಕ್ಕೆ. ಗಣೇಶ ಹಬ್ಬಕ್ಕೆ ಇವರೇ ಮುಖ್ಯ ಕಾರಣ. ಹಾಗಾಗಿ.
ಗೊತ್ತಿಲ್ಲ.
Okay, thank you, thank you. Sister, ಒಂದು ನಿಮಿಷ ಸಿಸ್ಟರ್.
ರೆಸ್ಪೆಕ್ಟೇ ಇಲ್ಲ.
ರೆಸ್ಪಾನ್ಸ್ ಇಲ್ಲ.
ಒಂದೆರಡು.
ಸಿಸ್ಟರ್, ಒಂದು ನಿಮಿಷ. ಕನ್ನಡ ಬರುತ್ತಲ್ವಾ? ಕನ್ನಡ ಬರಲ್ವಾ? ಬರಲ್ವಾ ಕನ್ನಡ? ಕನ್ನಡದವರಲ್ಲ ಕಣವರು. ಸಿಸ್ಟರ್, ಒಂದು ನಿಮಿಷ, ಒಂದು ನಿಮಿಷ ಇರ್ತೀರಾ? ಏನಿಲ್ಲ, ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದೀವಿ, ಏನಿಲ್ಲ. ಸ್ವಾತಂತ್ರ್ಯ ದಿನಾಚರಣೆ ಬರ್ತಿದೆಯಲ್ಲ, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ.
ಇಲ್ಲ, ಬಿಸಿ ಇದೀವಿ.
ಸರಿ ಸಿಸ್ಟರ್, ಒಂದು ನಿಮಿಷ. ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ವಿ. ಏನಿಲ್ಲ, ಒಂದು ತ್ರೀ ಫೋಟೋಸ್ ತೋರಿಸ್ತೀವಿ ಲೆಜೆಂಡ್ಸ್ದು, ಯಾರು ಅಂತ ಕಂಡುಹಿಡಿಬೇಕು. ಏನಿಲ್ಲ ಸಿಸ್ಟರ್.